H R ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ವೀಕ್ಷಕರೇ, ಕನ್ನಡ ರಾಜ್ಯೋತ್ಸವ ಆಚರಣೆಯ ಬಗ್ಗೆ ನಾನು ಒಂದು ವಿಶೇಷವಾದ ಒಂದು ವರದಿಯನ್ನು ನೀಡುತ್ತಿದ್ದೇನೆ. ಕನ್ನಡ ರಾಜ್ಯೋತ್ಸವ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಎಂಬುದಾಗಿ ಕುರಿತು ನಾನು ಈ ಒಂದು ಮಾಹಿತಿಯನ್ನು ನಿಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ಹೊಸಕೋಟೆ ನಗರದ ಗಾಣಿಗರಪೇಟೆ ಯುವಕರು ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಹಾಗೂ ಸ್ವರೂಪ್ ಮೆಲೋಡೀಸ್ ರವರಿಂದ ವಾದ್ಯಗೋಷ್ಠಿಯನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದಾರೆ. ಇನ್ನು ಇದೇ ವಿಚಾರವಾಗಿ ಒಂದು ವಿಶೇಷವಾದಂತಹ ಒಂದು ಸಿನಿಮಾ ನಟರು ಏನೋ ಈಗ ಈಗಾಗಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಾಯಕ ನಟರು ಈಗ ಮತ್ತೊಂದು ಸಿನಿಮಾವನ್ನು ಮಾಡ್ತಾ ಇರ್ತಕ್ಕಂಥದ್ದು ಟೂ ಪ್ಲಸ್ ಸಿನಿಮಾ ಅಂತೇಳಿ ಈಗೇನೋ ರಾಜ್ಯಾದ್ಯಂತ ಚಿತ್ರೀಕರಣ ನಡೆದಿದೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣ ನಡೆದು ಈಗ ಏನೋ ಧ್ವನಿ ಸುರುಳಿ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಆ ಒಂದು ಚಲನಚಿತ್ರ ನಟರಾದ ನಟರು, ನಿರ್ದೇಶಕರು ಹಾಗೂ ಖ್ಯಾತ ವೈದ್ಯರು ಆಗಿರ್ತಕ್ಕಂಥ ಡಾಕ್ಟರ್ ವರದರಾಜರವರು, ನಮ್ಮ ಹೊಸಕೋಟೆ ಸ್ಪರ್ಶ ಆಸ್ಪತ್ರೆಯ ವರದರಾಜರವರ ತಂಡ ಏನೋ ಸಿನಿಮಾ ಟೂ ಪ್ಲಸ್ ಸಿನಿಮಾ ತಂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ವಿಶೇಷವಾಗಿ ಇಲ್ಲಿ ಚಲನಚಿತ್ರ ಗೀತೆಗಳ ಗಾಯನವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಾಯಕ ನಟಿ ನಳಿನಾ ಗೌಡ, ಸಿನಿಮಾ ನಿರ್ದೇಶಕ ಅಶೋಕ್ ರಾಯ್, ಸಂಗೀತ ನಿರ್ದೇಶಕ ಅಭಿಮನ್ ರಾಯ್, ಖ್ಯಾತ ಹಿನ್ನೆಲೆ ಗಾಯಕರಾದ ಪ್ರಶಾಂತ್ ಕುಮಾರ್ ಹಾಗೂ ದೀಪ್ತಿ ಪ್ರಶಾಂತ್ ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಜಾಹ್ನವಿ ಆನಂದ್ ಸೇರಿದಂತೆ ಸಿನಿಮಾ ತಂಡದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಂಡಿರೋದ್ರಿಂದ ಎಲ್ಲ ಸುತ್ತಮುತ್ತಲಿನ ಕಲಾಭಿಮಾನಿಗಳು, ಕನ್ನಡದ ರಸಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಆ ಟೂ ಪ್ಲಸ್ ಸಿನಿಮಾದ ನಾಯಕ ನಟರು, ಖ್ಯಾತ ನರರೋಗ ತಜ್ಞರು, ಸ್ಪರ್ಶ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವರದರಾಜರವರು ಮನವಿ ಮಾಡಿದ್ದಾರೆ. ಏನೋ ಇದೇ ಬುಧವಾರ ಮತ್ತು ಗುರುವಾರ ಹೊಸಕೋಟೆ ನಗರದ ಹಳೆ ಬಸ್ ನಿಲ್ದಾಣದಲ್ಲಿ ಒಂದು ಅದ್ಧೂರಿಯಾದ ವೇದಿಕೆ ಕಾರ್ಯಕ್ರಮ ಇದೆ. ಇದಕ್ಕೂ ಮುಂಚೆ ಇಲ್ಲಿ ಅಣ್ಣಮ್ಮ ದೇವಸ್ಥಾನ, ಅಣ್ಣಮ್ಮ ದೇವಿಯ ಉತ್ಸವ ಒಂದಿದೆ. ಏನೋ ಅಣ್ಣಮ್ಮ ದೇವಸ್ಥಾನ ಇದೆ, ಆ ದೇವಿಯ ಉತ್ಸವವನ್ನು ಮಾಡಿ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ಸೊ ಅವ್ರು ಏನು ಮಾತನಾಡಿದ್ದಾರೆ ಅಂತ ಒಂದ್ಸರಿ ನೋಡೋಣ ಬನ್ನಿ.
ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ವರದರಾಜು ಡಿ ಎನ್. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದವರಿಂದ ಹೊಸಕೋಟೆ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ತೈದರಂದು, ಅಂದರೆ ಇದೇ ಬುಧವಾರದಂದು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವದ ಸಲುವಾಗಿ ಒಂದು ವಾದ್ಯಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ಆ ಒಂದು ವಾದ್ಯಗೋಷ್ಠಿ ಹಳೆ ಬಸ್ ಸ್ಟ್ಯಾಂಡ್ ಅಂತಲೇ ಕರೀತಾರೆ ಇಲ್ಲಿ ಗಾಣಿಗರಪೇಟೆಯಲ್ಲಿ. ಸೊ ಆ ಒಂದು ಸ್ಥಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ವಾದ್ಯಗೋಷ್ಠಿಯಲ್ಲಿ ಒಂದು ವಿಶೇಷವಾಗಿ ಕೆಲವು ಒಂದು ಗಾಯಕರನ್ನ, ನಿರ್ದೇಶಕರನ್ನ ಹಾಗೂ ನಟರನ್ನ ಆಹ್ವಾನ ಮಾಡಲಾಗಿದೆ. ಅದು ಯಾರಪ್ಪ ಅಂದರೆ, ಒಂದು ಟೂ ಪ್ಲಸ್ ಕನ್ನಡ ಸಿನಿಮಾದಿಂದ ಸಿನಿಮಾ ತಂಡದವರಾದ, ಸೊ ನಾನು ಒಬ್ಬ ನಾಯಕ ನಟ ಅದರಲ್ಲಿ, ಅದರ ಜೊತೆಗೆ ಸಂಗೀತ ನಿರ್ದೇಶಕರಾದ ಅಭಿಮಾನ್ ರಾಯ್. ಅಭಿಮಾನ್ ರಾಯ್ ಅಂತ ಹೇಳಿದ್ರೆ ಅವರು ತಾಜ್ ಮಹಲ್ ಅಂತ ಮೂವಿ ಹೇಳಿದ್ರೆ ಎಲ್ಲರಿಗೂ ಜ್ಞಾಪಕ ಬರುತ್ತೆ. ಅದರಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರಾಗಿದ್ದವರು. ಸೊ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಅವರ ಜೊತೆ ಬಹಳಷ್ಟು ಕನ್ನಡ ಸಿನಿಮಾಗಳಿಗೆ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಬದ್ರಿ ಪ್ರಸಾದ್ ಅವರು ಆಗಮಿಸ್ತಾ ಇದ್ದಾರೆ. ಅದೇ ಅವರ ಜೊತೆಗೆ ದೀಪ್ತಿ ಪ್ರಶಾಂತ್ ಅವರು ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೆ ಟೂ ಪ್ಲಸ್ ಕನ್ನಡ ನಿರ್ದೇಶಕರಾಗಿರ್ತಕ್ಕಂಥ, ಕನ್ನಡ ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ ಅಶೋಕ್ ರಾಯ್ ಅವರು ಬರ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವರೂಪ್ ಮೆಲೋಡಿಸ್ ಒಂದು ವಾದ್ಯಗೋಷ್ಠಿ ಏನಿದೆ, ಅವರ ಜೊತೆಗೂಡಿ ಈ ಕನ್ನಡ ಸಿನಿಮಾ ತಂಡ ಏನಿದೆ, Kannada two plus Kannada cinema ತಂಡ, ಸೊ ಅವರ ಒಂದು ಸಹಯೋಗದೊಂದಿಗೆ ಯಾ ಒಂದು ಒಂದು ವಿಶೇಷವಾದ ಒಂದು ಗೀತೆಯನ್ನು ಅವತ್ತು ಬಿಡುಗಡೆಗೊಳಿಸ್ತೀವಿ. ಏನಪ್ಪ ಅದರ ವಿಶೇಷತೆ ಅಂತ ಹೇಳಿದ್ರೆ, ಇಡೀ ಸಿನಿಮಾ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ಹಾಡು ಮೂವತ್ನಾಲ್ಕು ಭಾಷೆಗಳ ಒಳಗ ಭಾಷೆಗಳಿಂದ ಅನಾವರಣಗೊಂಡಿದೆ ಅಂತ ಹೇಳಿದ್ರೆ ಅದು ಕನ್ನಡದ ಒಂದು ಟೂ ಪ್ಲಸ್ ಅಂತಕ್ಕಂಥ ಸಿನಿಮಾದಲ್ಲಿ. ಸೊ ಮೂವತ್ನಾಲ್ಕು ಭಾಷೆಗಳಲ್ಲಿ ಬಂದಿದೆ. ಅದರಲ್ಲಿ ಸುಮಾರು ಹದಿನಾಲ್ಕು ಕನ್ನಡ ಭಾಷೆಗಳಲ್ಲೇ ಇರ್ತಕ್ಕಂಥದ್ದು ಅವರ ಸೊಗಡಿನ, ಆ ಪ್ರಾಂತ್ಯಕ್ಕೆ ಸೊಗಡಿನ ತಕ್ಕಂಗೆ ಅದರ ಒಂದು ವಿಶೇಷತೆ. ಸೊ ಅದಕ್ಕೆ ನಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ತಿದ್ದೀವಿ. ಇದೇ ರೀತಿ ಪ್ರತಿಯೊಬ್ಬ ಹೊಸಕೋಟೆ ಭಾಗದ ಜನಗಳಿಗೆ ಹೇಳ್ತಕ್ಕಂಥದ್ದೇನಪ್ಪ ಅಂದರೆ, ಪ್ರತಿಯೊಬ್ಬರು ಬಂದು ಆ ಕಾರ್ಯಕ್ರಮವನ್ನು ಸೊ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಕೇಳಿಕೊಳ್ತೇನೆ. ಈ ಒಂದು ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಇದರಲ್ಲಿ ಏನು ಬರೆದಿದ್ದಾರೆ ಅಂತ ಹೇಳಿದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿಯವರ ಬಣ ಹೊಸಕೋಟೆ ತಾಲೂಕಿನಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿರ್ತಕ್ಕಂಥ ಒಂದು ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಸಂಭ್ರಮಕ್ಕೆ, ಅದರಲ್ಲಿ ವಿಶೇಷವಾಗಿ ಇಪ್ಪತ್ನಾಲ್ಕನೇ ತಾರೀಕು ಇದೇ ಬುಧವಾರದಂದು ವಾದ್ಯಗೋಷ್ಠಿಯನ್ನು ಏರ್ಪಡಿಸಿದ್ದಾರೆ. ಆ ಒಂದು ವಾದ್ಯಗೋಷ್ಠಿಗೆ ಸೊ ಎಲ್ಲ ಪ್ರತಿಯೊಬ್ಬ ಹೊಸಕೋಟೆಯ ನಾಗರಿಕರು ಬಂದು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಬೇಕಂತೇಳಿ ವಿನಂತಿಸಿಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.